ಅಂತೆ ಕಂತೆ ಮಾತುಗಳನ್ನಾಡಿ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ನಮ್ಮ ಸುದ್ದಿಗಳಿರೋದಿಲ್ಲ. ಸುಳ್ಳಿನ ಹೊದಿಕೆಯಲ್ಲಿ ಸತ್ಯವ ಮುಚ್ಚಿಟ್ಟು ನಿಮ್ಮ ಮೆಚ್ಚುಗೆ ಪಡೆಯುವ ಕೀಳು ಮಟ್ಟದ ಸುದ್ದಿ ನಾವು ನೀಡೋದಿಲ್ಲ.
ಟ್ಯಾಕ್ಸ್ ಪೇಯರ್ ದುಡ್ಡನ್ನು ನೀವು ಯಾರು ಹೇಳಲೂ ಇಲ್ಲ. ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಕೋಟಿನೂ ಗುಬ್ ಗುಬ್ಬಿಯಿಂದ ತುಮಕೂರು ಟೌನ್ನ ರಸ್ತೆ ಏನಿದೆ ಬಟವಾಡಿವರೆಗೂ ಅದು ಮಾಡಿದ್ದೀವಿ. ಮತ್ತೆ ಸಿದ್ಧಗಂಗಾ ಮಠಕ್ಕೆ ಹೋಗೋದಕ್ಕೆ ಅದೇನು ನಮ್ಮದು ಇಸ್ರೋದು ಜಾಗ ಕಾಂಪೌಂಡ್ ಇದೆ. ಈಗಾಗಲೇ ಗಡ್ಕರಿ ಅವ್ರ ಹತ್ರ ನಾನು ಅವರು ಇಸ್ರೋ ಚೇರ್ಮನ್ ಮೀಟಿಂಗ್ ಮಾಡಿದ್ದೀವಿ.
ಹಲೋ ಹಲೋ,
ಟೆಂಟೇಟಿವ್ ಆಗಿ ಸಹಮತ ವ್ಯಕ್ತಪಡಿಸ್ತಾ ಇದ್ದಾರೆ.
ಇಲ್ಲ ಇಲ್ಲ, ಅಲ್ಲಿ ಹೇಳಿ ಅವರಿಗೆ ಹೋಗಿ.
ಅದನ್ನು ಕೂಡ ವೈಡನ್ ಮಾಡಿ ಮಠಕ್ಕೆ ಇನ್ನೊಂದು ರಸ್ತೆಯನ್ನು ಮಾಡ್ತಕ್ಕಂಥದ್ದು ಕೂಡ ನಾವು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ.
ಹ್ಞೂ, ಅವ್ರು ಎಲ್ಲೋ ಎಲ್ಲೋ ಬಂದಿದ್ದೀನಿ ನಾನು. ಕೊಡಿ ಕೊಡಿ.
ಎಲ್ಲ ಮಾತಾಡಿದೆ ಮೊನ್ನೆ ಇಪ್ಪತ್ತ್ಮೂರು ಸಾವಿರ ಎಕ್ಸಾಮ್ ಆಯಿತು, ಎರಡು ಪರ್ಸೆಂಟ್ ಬರಲಿಲ್ಲ ಕನ್ನಡದಲ್ಲಿ ಬರೆಯೋಕೆ ಎಕ್ಸಾಮಿನೇಷನ್. ನಾವು ಏನು ಮಾಡೋಣ ರೀ? ಜನ ಬರದೆ ಹೋದ್ರೆ ನಾವು ಏನು ಮಾಡ್ಬೋದು? ನಮ್ಮ ಜನ ನೋಡ್ರಿ, ಎಷ್ಟೆಲ್ಲ ಹತ್ತು ಭಾಷೆಯಲ್ಲಿ ಪ್ರೈಮ್ ಮಿನಿಸ್ಟ್ರು ಮೊದಲನೇ ಬಾರಿಗೆ ದೇಶದಲ್ಲಿ ಹತ್ತು ಭಾಷೆಗಳಲ್ಲಿ ದಸ್ ದಸ ಟೆನ್ ಲ್ಯಾಂಗ್ವೇಜಸ್ನಲ್ಲಿ ಹತ್ತು ಲ್ಯಾಂಗ್ವೇಜಸ್ನಲ್ಲಿ ಪರ್ಮಿಷನ್ ಕೊಟ್ಟರು. ಬೇರೆ ಎಲ್ಲ ಲ್ಯಾಂಗ್ವೇಜ್ನಾಗ ಬಂದರು, ಹಿಂದಿ ಇಂಗ್ಲೀಷ್ ಬಿಟ್ಟು ಇರಲಿಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರು ಎಕ್ಸಾಮ್ಗೆ ಕೂತ್ಕೊಳ್ಳೋಕೆ ತಯಾರಾಗಿದ್ರೆ ನಾವೇನು ಮಾಡೋಕ್ಕಾಯ್ತದೆ? ಮತ್ತೆ ಇನ್ನೊಂದು ರೈಲ್ವೆ ಇದು ನಥಿಂಗ್ ಬಟ್ ಎ ಡಿಫೆನ್ಸ್. ಇಲ್ಲಿ ಒಂದು ಸಣ್ಣದು ಕೂಡ ಸುಲಭ ಇಲ್ಲ. ಪಾರದರ್ಶಕತೆ ಎಷ್ಟು ಮಟ್ಟಿಗಿದೆ ಅಂತ ಅನ್ನೋದನ್ನ ಒಂದಿನ ನೀವು ನಾವು ನೋಡಿದಾಗ ಗೊತ್ತಾಯ್ತದೆ. ಒಂದು ನನಗೆ ರೈಲ್ವೆ ಇಲಾಖೆಯ ಎರಡು ಯೋಜನೆಗಳೇನಿದೆ ಅಕ್ವಿಸೇಷನ್ಗೆ, ಜಿಲ್ಲಾಧಿಕಾರಿ ಇಲ್ಲಿ ತುಮಕೂರು ಜಿಲ್ಲಾಧಿಕಾರಿ ಜಿಲ್ಲಾಡಳಿತ, ದಾವಣಗೆರೆಯ ಜಿಲ್ಲಾಧಿಕಾರಿ ಜಿಲ್ಲಾಡಳಿತ, ಚಿತ್ರದುರ್ಗದ ಜಿಲ್ಲಾಧಿಕಾರಿ ಜಿಲ್ಲಾಡಳಿತ, ಮತ್ತೆ ನಮ್ಮ ಕೆ ರೈಡ್ನ ಸಂಘ ಇವರಾದ ಎಂ ಡಿ ಆದ ಮಂಜುಳಮ್ಮ ಅವರು ಸೆಕ್ರೆಟರಿ ಅವರು, ಮತ್ತೆ ವಿಶೇಷವಾಗಿ ಭಾರತ ಕರ್ನಾಟಕ ಸರ್ಕಾರ ಅದರೊಳಗೂ ಮುಖ್ಯಮಂತ್ರಿಗಳು ಅದಕ್ಕೆ ಹೆಚ್ಚಿನ ಆಸಕ್ತಿ ವಹಿಸಿ ಚಿತ್ರದುರ್ಗ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪರಮೇಶ್ವರ್ ಇದು ಮಾಡಿದ್ದಾರೆ. ಈ ಯೋಜನೆಗಳನ್ನ ನಾವು ಮುಗಿಸ್ತಾ ಇದ್ದೀವಿ.
ಯಾವುದು ಸರ್?
ಆವತ್ತು ನಾನು Hassan, Tiptur, Huliyar, Hiriyur green field corridor ಮಾಡ್ತೀವಂದ್ರೆ ನಕ್ಕಿದ್ರಿ. ಅದಕ್ಕೆ ಡಿ ಪಿ ಆರ್ ಆಗಿ ಮೊದಲನೇ ಸ್ಟೇಜ್ನಲ್ಲಿ ಅಪ್ ಟು ತುಮಕೂರು ತಿಪಟೂರು ಟೆಂಡರ್ಗೆ ಹೋಗ್ತಾ ಇದೆ. ಇದ್ರ ವೆಚ್ಚ ನಾಲ್ಕು ಸಾವಿರದ ಐನೂರು ಕೋಟಿ. ಕರ್ನಾಟಕದಲ್ಲಿ ತುಮಕೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮೊದಲನೇ ಬಂದಿದ್ದೀವಿ ನಾವು. ಇವಾಗ ಲಾಸ್ಟ್ ಇದ್ವು. ಪುಣೆ ಬೆಂಗಳೂರು ಬೆಂಗಳೂರು ಗ್ರೀನ್ ಫೀಲ್ಡ್ ಕಾಮಗಾರಿಗೆ ಏನೇನೋ ಮಾಡ್ತಾ ಇದ್ದೀನಿ, ಸೈಕಲ್ ಹೊಡಿತಾ ಇದ್ದೀನಿ. ಇನ್ನೂ ಕಾಮಗಾರಿ ಇದು ನಮ್ಮ ಮಂತ್ರಿಗಳು ಸರಿಯಾಗದಕ್ಕೆ ಸ್ಪಂದಿಸ್ತಾ ಇಲ್ಲ. ನಾನು ಅವ್ರು ನಾಗ್ಪುರದಲ್ಲಿದ್ದಾಗ ಹೋಗ್ಬಿಟ್ಟು ಅವರು ಎಲ್ಲ ಮಾಡಿದಾರಲ್ಲಿ ನೋಡಬೇಕು, ಇದು ಅದನ್ನು ಇಲ್ಲೂ ತರಬೇಕು ಅಂತ ಅಂದ್ಬಿಟ್ಟು ಏನೇನೋ ಮಾಡ್ತಾ ಇದ್ದೀನಿ.
ಮತ್ತೆ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಪರಮೇಶ್ವರ್ ಸಾಹೇಬರು ಕೂಡ ಹೇಳಿದ್ದಾರೆ, ನಾನು ಕಟ್ಟರ್ ಅವ್ರ ಹತ್ರ ಮಾತಾಡಿ ಅದಕ್ಕೆ ಯಾವ್ಯಾವ ರೀತಿ ನಡ್ಕೋಬೇಕು, ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿ ಮುಂದಿನ ಈ ಅಧಿವೇಶನ ಮಾರ್ಚಿನ ಶುರುವಾಗ್ತದೆ, ಆವಾಗ ಎಲ್ಲರನ್ನೂ ಕರೆದು ನಾವು ಮಾತಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದಕ್ಕೂ ಕೂಡ ನಾವು ಒಂದು ಒಳ್ಳೆಯ ಯೋಜನೆಯನ್ನು ಕೊಡ್ತಾ ಇದ್ದೀವಿ. ಅವ್ರಿಗೂ ಆದಾಯ ತೆರಿಗೆಯನ್ನು ಕಡಿಮೆ ಮಾಡಿ ದೇಶಕ್ಕೆ ಒಂದು ಹೊಸ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಒಂದು ಸರ್ಕಾರ ಇದೆ. ಎರಡು ಲಕ್ಷಕ್ಕಿತ್ತು ಮೊದಲು, ಇಲ್ಲ ಸಾಹೇಬ್ರೆ?
ಎರಡೂವರೆ, ಎರಡು ಎರಡೂವರೆ.
ಆಯ್ತಪ್ಪ, ಫಸ್ಟ್ ಇದ್ದಿದ್ದು ಎರಡು ಲಕ್ಷ, ಆಮೇಲೆ ಏಳುವರೆ ಐದು ಐದು ಬಂದಿತ್ತು, ಐದಕ್ಕೆ ಬಂದಿತ್ತು, ಏಳುವರೆ ಬರಲಿಲ್ಲ. ಸುಮ್ಮನೆ ನೀನು ಎಲ್ಲ ಒಂದ್ ಕಡೆ ಕುತ್ಕೊಂಡು ನನ್ನ ಕಿವಿಗೆ ಹೂವು ಇಡಬೇಡ, ಹಾ ಹೂವು ಇಡಕ್ಕೆ ಹೊರಬೇಡ, ಆಯ್ತಾ?
ಎಲ್ಲ ಎರಡೂವರೆ ಸರ್ ಅಂದಿದ್ದು, ಎರಡೂವರೆ.
ಅದಕ್ಕೆ ಯಾರು ಕೂಡ ಮಾಡದೇ ಇರ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರಕ್ಕೆ ನನ್ನ ಮನವಿ ಇಷ್ಟೇನೆ, ಎಲ್ಲ ಒಂದ್ ಕಡೆ ಅಲ್ಲಿ ಹಂಗಾಗಿದೆ ಇಲ್ಲ ಹಂಗಾಗಿದೆ ಅನ್ನೋದು ಬಿಟ್ಟು ಇಷ್ಟೆಲ್ಲ ಯು ಪಿ ಎ ಗೌರ್ಮೆಂಟ್ ಅನ್ನ ನಾವು ಹೋಲಿಕೆ ಮಾಡಿದಾಗ ಯು ಪಿ ಎ ಗೌರ್ಮೆಂಟ್ ಏನಿತ್ತು, ನಮ್ಮ ಗೌರ್ಮೆಂಟ್ ಏನಾಗಿದೆ? ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಬಯಸ್ತಾರೆ ವಿನಃ ಅಲ್ಲಿ ಯಾವ ಪಾರ್ಟಿ ಇದೆ, ಇಲ್ಲಿ ಯಾವ ಪಾರ್ಟಿ ಇದೆ, ಮತ್ತೊಂದಿದೆ ಮಗದೊಂದಿದೆ ಇಲ್ಲ. ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ, ಇವತ್ತು ಅಕ್ವಿಸೇಷನ್ ಯಾವುದು ರಾಯದುರ್ಗ, ತುಮಕೂರು, ಊರ್ಕೆರೆ ತೊಂಬತ್ತಾರು ತೊಂಬತ್ತೇಳು ಪರ್ಸೆಂಟ್ ಮಾಡಿ ಎಲ್ಲವೂ ಕೂಡ ಟೆಂಡರ್ ಫೈನಲ್ ಆಗಲಿ. ನನಗನ್ನಿಸ್ತದೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತನೇ ತಾರೀಕು ಒಳಗಡೆ ಎಲ್ಲಾ ಕೆಲಸಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ನೈ ಸರ್ ಪ್ರಾರಂಭ ಮಾಡೋದಕ್ಕೆ we are decide. ಯಾರಾದ್ರೂ ಎಷ್ಟು ಯೋಚನೆ ಮಾಡಿದ್ರಪ್ಪ ಇಷ್ಟು ಜಲ್ದಿ ಸ್ಪೀಡಪ್ ಆಯ್ತದೆ ಅಂತ ಪ್ರಾಮಾಣಿಕವಾಗಿ ಮಾತಾಡುವ. ನಾನು ನಿಮ್ಮಂಗೆ ಮಧ್ಯದಲ್ಲಿದ್ದವನು. ಆ ಮಂತ್ರಿಗಿರಿಗೆ ಸ್ವಲ್ಪ ಪುಷ್ಟಿನೂ ಕೊಟ್ಟಿದ್ದೀನಿ, ಗೌರವವನ್ನು ತಂದಿದ್ದೀನಿ. ಯಾರೋ ಕೆಲವ್ರಿಗೆ ಆಗದೆ ಹೋಗ್ಬೋದು, ಆದ್ರೆ ಗೌರವದಲ್ಲಿ ನಡ್ಕೊಂಡಿದ್ದೀನಿ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಎರಡೂ ಯೋಜನೆಗಳನ್ನ ನಾನು ಎರಡ್ ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಒಳಗಡೆ ರಾಷ್ಟ್ರದ ಪ್ರಧಾನಮಂತ್ರಿ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ಸಮ್ಮುಖದಲ್ಲಿ ಲೋಕಾರ್ಪಣೆ ಮಾಡ್ತೀವಿ. ಏನು ಇಪ್ಪತ್ತೊಂದು ಮಾಡಿದೀವಿ ಅಷ್ಟೇ ಮುಗಿದೋಯ್ತು ಅಂತ ಏನಿಲ್ಲ. ಮತ್ತೆ ನಮ್ದು ನಮ್ಮಲ್ಲಿ ರೈಲ್ವೆ ಲೈನ್ಗಳಾದ್ಮೇಲೆ ಮತ್ತೆ ಇವತ್ತು ನಾವು ತುಮಕೂರು ರಸ್ತೆ ಮೈನ್ ರೋಡ್ ಏನಿದೆ ಇದಕ್ಕೆ ಎಂಬತ್ತು ಕೋಟಿ ರೂಪಾಯಿ ಮಲ್ಸಂದ್ರದಿಂದ ಏನು ನಮ್ಮ ಡಾಕ್ಟರ್ ಕಾಲೇಜ್ ಇದೆಯಲ್ಲ ಅಲ್ಲಿಂದ ಡಬಲ್ ಲೈನ್ ಬರ್ತಾ ಇದೆ, ಡಬಲ್ ರೋಡ್ ಬರ್ತಾ ಇದೆ, ಫೋರ್ ಲೈನ್ ಎಂಬತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ, ಅದು ಟೆಂಡರ್ಗೆ ಹೋಗ್ತಾ ಇದೆ. ಇವೆಲ್ಲ ಆ, ಇದಲ್ದಿರ ತುಮಕೂರು ಪಟ್ಟಣಕ್ಕೆ ಈಗಾಗಲೇ ನಾನೂರ ಐನೂರು ಚಿಲ್ಲರೆ ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ ಕೆರೆಗಳಿಗೆ ಮತ್ತೊಂದಕ್ಕೆ. ನಾವು ಬೇಸಿಕ್ ಕಮ್ಯುನಿಟೀಸ್ಗೂ ಕೂಡ ಕೊಡಬೇಕು ಅಂತ ನೆನ್ನೆ ಇದು ಮಾಡಿ ಮೊನ್ನೆ ಮಾತಾಡಿ ನಾವು ಒಂದು ಮಾಡಿದ್ವಿ. ಏನು ನಮ್ಮ ಸ್ಮಾರ್ಟ್ ಸಿಟಿ ಯೋಜನೆ ಇತ್ತು, ಅದನ್ನು ಮತ್ತೊಂದು ಸಾರಿ ಎತ್ಕೊಳ್ಳಿ ಅಂತ ಕೇಳ್ತಾ ಇದ್ದೀವಿ. ಆದರೆ ರಾಜ್ಯ ಸರ್ಕಾರ ಮುಂದೆ ಬರ್ತಾ ಇದೆ, ಯಾಕಂದ್ರೆ ಫಿಫ್ಟಿ ಪರ್ಸೆಂಟ್ ಅವ್ರು ಕೊಡಬೇಕು.
ಅಲ್ಲ, ಅವರೇನು ಎರಡೂವರೆ ಎರಡು ಸಾವಿರ ಕೋಟಿ ಏನು ಕೊಟ್ಟಿದ್ದಾರಂತ ರಾಜ್ಯ ಸರ್ಕಾರದಿಂದ ತುಮಕೂರು ಸಿಟಿಗೇನು ಎಲ್ಲ, ಸಾರಿ, ಹಾ, ಇನ್ನು ಇನ್ನೂರು ಕೋಟಿ, ಹಾ, ಇನ್ನೂರು ಕೋಟಿ
ಎಲ್ಲಿಗೆ? ಎರಡ್ ಸಾವಿರ ಕೋಟಿ ಹೌದಾ?
ಇನ್ನೂರು ಕೋಟಿ ವಿಶೇಷ.
ನ- ನಗರ.